ಬೇಸಿಗೆ ಬಂತೆಂದರೆ ಮನುಷ್ಯನೂ ಸೇರಿದಂತೆ ಮೃಗ ಪಕ್ಷಿಗಳಿಗೂ ಸಹ ಸುಡುವ ಕೆಂಡದಂತಹ ಅನುಭವವಾಗುತ್ತದೆ. ದಿನೇ ದಿನೇ ತಾಪಮಾನ ಏರಿಕೆಯಾಗುತ್ತಿದ್ದು, ಸೂರ್ಯನ ಶಾಖಕ್ಕೆ ಜೀವಸಂಕುಲ ಬಸವಳಿಯುವಂತಾಗಿದೆ. ಇದನ್ನು ಮನಗಂಡಿರುವ ಮೈಸೂರಿನ ಚಾಮರಾಜೇಂದ್ರ ಮೃಗಾಲಯದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮೃಗಾಲಯದಲ್ಲಿರುವ ಪ್ರಾಣಿ ಪಕ್ಷಿಗಳಿಗೆ ತಂಪಾದ ವಾತಾವರಣವನ್ನು ಸೃಷ್ಟಿಸಲು ಮುಂದಾಗಿದ್ದಾರೆ. ಮೃಗಾಲಯದ ಪ್ರಾಣಿಗಳನ್ನು ತಂಪಾಗಿರಿಸಲು ಅವುಗಳ ಪ್ರಾಂಗಣದಲ್ಲಿ ಕೊಳಗಳನ್ನು ನಿರ್ಮಿಸಿ ನೀರು ತುಂಬಿಸಲಾಗುತ್ತಿದೆ. ಇದರ ಜೊತೆಗೆ ಅವುಗಳ ಮೇಲೆ ತಂಪಾದ ನೀರು ಹಾಯಿಸಲು ಸ್ಪ್ರಿಂಕ್ಲರ್ ಮೂಲಕ ಕೃತಕ ಮಳೆ ಸೃಷ್ಟಿಸಿ ನೀರಿನ ಸಿಂಚನ ಮಾಡಿಸಲಾಗಿದ್ದು, ಮೈಮೇಲೆ ನೀರ ಹನಿಗಳು ಬೀಳುತ್ತಿದ್ದಂತೆಯೇ ಪ್ರಾಣಿಗಳು ಸಂತಸಗೊಳ್ಳುತ್ತಿವೆ. ಇದರೊಂದಿಗೆ ಪ್ರಾಣಿಗಳ ಆರೋಗ್ಯದ ಜೊತೆಗೆ ದೇಹದ ಉಷ್ಣಾಂಶವನ್ನು ಸಮತೋಲನದಲ್ಲಿಡಲು ನೀರಿನಾಂಶವುಳ್ಳ ಹಣ್ಣುಗಳನ್ನು ಮತ್ತು ಎಳನೀರನ್ನು ಒದಗಿಸಲಾಗುತ್ತಿದ್ದು, ಮೃಗಾಲಯದ ಅಧಿಕಾರಿಗಳ ಹಾಗೂ ಸಿಬ್ಬಂದಿಯ ಈ ಕಾರ್ಯಕ್ಕೆ ಜನರ ಮೆಚ್ಚುಗೆ ವ್ಯಕ್ತವಾಗಿದೆ.
ನಮ್ಮಲ್ಲಿ ಈಗ ಸಮ್ಮರ್ ಮ್ಯಾನೇಜ್ಮೆಂಟಲ್ಲಿ
ದೂರದರ್ಶನದೊಂದಿಗೆ ವಲಯ ಅರಣ್ಯಾಧಿಕಾರಿ ಮುನಿರಾಜು, ಬಿಸಿಲ ಝಳ ಪ್ರಾಣಿಗಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ.
ಮುಖ್ಯವಾಗಿ ಅನಿಮಲ್ಸ್ನ
ಆದ್ದರಿಂದ ಮೃಗಾಲಯದ ಪ್ರಾಣಿಗಳನ್ನು ಸುರಕ್ಷಿತವಾಗಿ ನೋಡಿಕೊಳ್ಳಲು ಹಸಿರು ಹಾಗೂ ತಂಪು ವಾತಾವರಣವನ್ನು ಸೃಷ್ಟಿಸಿದ್ದೇವೆ ಎಂದು ತಿಳಿಸಿದರು.
ತಂಪಾಗಿಡಬೇಕು ಅಂತ ಮತ್ತು ಕ್ಯಾಸ್ಕೆಟ್ಸ್ ಎಲ್ಲ ಮಾಡಿಸಿದ್ದಾನೆ. ಎಲ್ಲ ಅನಿಮಲ್ಸ್ಗೆ ಅವ್ರು ಇರ್ತಕ್ಕಂಥ ಜಾಗದಲ್ಲಿ ತಂಪಾಗಿಡಬೇಕು ಅಂತ ಈ ಥರ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಅವು ಹೋಲ್ಡಿಂಗ್ ರೂಮ್ಗೆ ಹೋದಾಗೂ ಅವು ತಂಪಾಗಿಡಬೇಕು ಅಂತೇಳಿ ಅವುಗಳಿಗೆ ಎ ಸಿ, ಫ್ಯಾನು ಮತ್ತು ಕೂಲರ್ಸ್ ಎಲ್ಲನೂ ಇನ್ಸ್ಟಾಲ್ ಮಾಡಿದ್ದೀವಿ ಹೋಲ್ಡಿಂಗ್ ರೂಮ್ ಒಳಗಡೆ ಸಮೇತ. ಮತ್ತು ಕೆಲವು ಅನಿಮಲ್ಗೆ ತಂಪಾಗಿರೋದಕ್ಕೆ ಅವುಗಳಿಗೆ ಗನ್ನಿ ಬ್ಯಾಗ್ಸ್ ಬರ್ತವೆ. ಗನ್ನಿ ಬ್ಯಾಗ್ನ ತಂಪು ಮಾಡಿದ್ದೇನೆ, ತೇವ ಮಾಡಿದ್ದೇನೆ ಕೊಡ್ತೀವಿ. ಅದನ್ನು ಕೆಲವು ಅನಿಮಲ್, ಎಸ್ಪೆಷಲಿ ಪ್ರೈಮೇಟ್ಸ್, ಗೊರಿಲ್ಲ ಇವೆಲ್ಲ ತುಂಬ ಇಷ್ಟಪಡ್ತಾವೆ ಅದನ್ನು. ಈ ಥರದ್ದೆಲ್ಲ ಅವುಗಳನ್ನ ಥ್ರೂಔಟ್ the day ತಂಪಾಗಿಡಬೇಕು ಅಂತ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಗಾರ್ಡನ್ ಮೇಂಟೈನ್ ಮಾಡಿಸೋ ಗಾರ್ಡನ್ನು ಸಮೇತ ನೀರಿನ ಅಭಾವ ಆಗಬಾರ್ದು ಅಂತೇಳ್ಬಿಟ್ಟು ಡ್ರಿಪ್ಸು ಮತ್ತು ಜೆಟ್ಟು ಆಮೇಲೆ ಸ್ಪ್ರಿಂಕ್ಲರ್ಸ್ ಎಲ್ಲ ಹಾಕ್ಕೊಂಡು ನಾವು ಗಾರ್ಡನ್ನ ಮೇಂಟೈನ್ ಮಾಡ್ತಾಯಿದ್ದೀವಿ. ಕೆಲವು ಅನಿಮಲ್ಸು ಸ್ವಲ್ಪ ಬಿಸಿ ಇದ್ದು ಬಿಸಿನೂ ಇಷ್ಟಪಡ್ತವೆ, ಅಂಥ ಕಡೆ ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ದೀವಿ. ಯಾವ ಅನಿಮಲ್ಗೂ ತುಂಬ ಕೂಲಾಗಿರಬೇಕು, ಈಗ ಹಿಮಾಲಯನ್ ಬೇರೆ ಇದೆ, ಅವಾಗ almost complete throughout the day ಕೂಲಾಗಿರೋಕ್ಕೆ ಇಷ್ಟಪಡ್ತಾವು. ಅವಕ್ಕೆಲ್ಲ ದೊಡ್ಡ ದೊಡ್ಡ ತೊಟ್ಟಿ ಎಲ್ಲ ಮಾಡಿದ್ದೇನೆ, ನೀರು ದಿನ ನೀರು ತುಂಬಿಸಿದ್ದೇನೆ, ಅದರಲ್ಲಿ ಅವು ಟೈಮ್ ಸ್ಪೆಂಡ್ ಮಾಡೋ ಥರ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಎಲ್ಲ ಅನಿಮಲ್ಸು ಎಲ್ಲ ಬರ್ಡ್ಸ್ಗೂ ಮಾಡಿದ್ದೀವಿ.